ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಮ್ಮ ಜೀವನಕ್ಕೆ ಯಾವ ಅರ್ಥವೂ ಇರದು, ನಾವೇ ಅರ್ಥವನ್ನ ಸೃಷ್ಟಿಸಿಕೊಳ್ಬೇಕು. ಜೀವನವು ಒಂದು ಬಿಳಿಯ ಹಾಳೆಯಂತೆ, ನಮ್ಮ ಬದುಕಿನ ಪ್ರತಿ ಪುಟವನ್ನ ನಾವೇ ಬರಿಬೇಕು. ಹಾಗೆ ಬರೆಯಲು ಬೇಕಾದ ಪೆನ್ನು, ಪೆನ್ಸಿಲ್ ಇತ್ಯಾದಿಗಳನ್ನ ನಾವೇ ಸಂಪಾದಿಸಿಕೊಳ್ಬೇಕು. ಕಾಲಕ್ಕೆ ತಕ್ಕ ಬದಲಾವಣೆಗಳು, ನಮಗಿರುವ ಕಲಾ ಕೌಶಲಗಳು ಏನೇ ಇದ್ರೂ ನಮ್ಮ ಬದುಕಿಗೆ ನಾವೇ ಜವಾಬ್ದಾರರು. ಒಬ್ಬ ಅಧಿಕಾರದಲ್ಲಿರುವ ಎಂ ಎಲ್ ಎ ರಸ್ತೆ ಬದಿಯ ಹೋಟೆಲ್ನಲ್ಲಿ ಊಟ ಮಾಡಿ ಅದೇ ದೊಡ್ಡ ವಿಷಯವೆಂದು ಗೌರವ ಗಿಟ್ಟಿಸಿಕೊಂಡ್ರೆ ಅದನ್ನೇ ಸೆನ್ಸೇಷನಲ್ ನ್ಯೂಸ್ ಎಂಬಂತೆ ಬಿತ್ತರಿಸುವ ಮಾಧ್ಯಮಗಳೂ ಇವೆ. ಅದರಿಂದಾಗುವ ಪ್ರಯೋಜನವಾದರೂ ಏನಿದೆ? ಯಾರಾದರೊಬ್ಬ ಸಿನಿಮಾ ನಾಯಕ ಟ್ರಾವೆಲ್ ಮಾಡುವಾಗ ದಾರಿಯಲ್ಲಿ ಯಾವುದೇ ಹೋಟೆಲ್ ಸಿಗದೆ ಅಲ್ಲಿದ್ದ ಚಿಕ್ಕ ಡಾಬಾದಲ್ಲಿ ಊಟ ಮಾಡಿದ್ರೆ ಅದೇ ಬಿಗ್ ನ್ಯೂಸ್. ಅವರೊಂದಿಗೆ ಫೋಟೋಗಳು, ಪ್ರಚಾರಗಳು, ಹೀಗೆ ಸಾಗುತ್ತಿದೆ ನಮ್ಮ ಇಂದಿನ ಸಾಮಾಜಿಕ ವ್ಯವಸ್ಥೆ. ಇಷ್ಟೆಲ್ಲ ಪ್ರಚಾರ ತೆಗೆದುಕೊಳ್ಳುವ ಅಗತ್ಯವಾದರೂ ಏನಿದೆ ಎಂಬುದನ್ನ ಯಾರು ತಾನೇ ನೋಡಿಯಾರು? ಈ ಎರಡು ಉದಾಹರಣೆಗಳನ್ನ ನೋಡಿದ್ರೆ ಎರಡರಲ್ಲೂ ಸಹ ಏನೋ ಒಂದು ಔದಾರ್ಯ ಉಕ್ಕಿ ಹರಿಯುವಂತಹ ಮಾತುಗಳು ಜನತೆಯ ಬಾಯನ್ನ ಮುಚ್ಚಿಸುತ್ತವೆ. ಆದರೆ ಅವರಿಗೆ ಸಿಗುವ ಬಿಲ್ಡಪ್ಗಳು ಒಂದೆರಡಲ್ಲ. ಎಲ್ಲರೂ ಅಂತವರಲ್ಲ. ಒಳ್ಳೆಯ ರಾಜಕಾರಣಿಗಳು, ಸಿನಿಮಾ ನಟರನ್ನ ನಾವು ಕಂಡಿದ್ದೇವೆ. ಅವರವರ ಮಟ್ಟಿಗೆ ಅವರು ಮಾಡೋದೆಲ್ಲ ಸರಿಯೆಂದೇ ಭಾವಿಸುತ್ತಾರೆ. ಆ ಮಾತು ಹಾಗಿರಲಿ, ಇದಕ್ಕೆ ವಿರುದ್ಧವಾದ ನೈಜ ಉದಾಹರಣೆಯೊಂದಿದೆ. ಕಷ್ಟದಲ್ಲಿದ್ದಾಗ ಕೇಳಿದವರಿಗೆ ಸಹಾಯ ಮಾಡುವ ಜನರಲ್ಲಿ ಸೋನು ಸೂದ್ ಅವರನ್ನ ನಾವು ನೆನಪು ಮಾಡಿಕೊಳ್ಳೇಬೇಕು. ಆದರೆ ನಾವಿಲ್ಲಿ ಹೇಳ ಹೊರಟಿರುವ ಈ ವಿಷಯ ಬೇರೆನೇ ಇದೆ. ಬಿಸ್ನೆಸ್ ಐಕಾನ್ ಆದ ಆನಂದ್ ಮಹೀಂದ್ರರವರು ಮಹೀಂದ್ರಾ ಕಂಪನಿಯ ಅಧ್ಯಕ್ಷರೂ ಕೂಡ ಹೌದು. ಅವರು ಇಲ್ಲಿವರೆಗೂ ನೀಡಿದ ಸಹಾಯ ಹಸ್ತದ ಬಗ್ಗೆ ನೀವು ಕೇಳಿರಬಹುದು. ಅವರ ಹೆಸರನ್ನಂತೂ ನೀವೆಲ್ಲರೂ ಕೇಳಿಯೇ ಇರ್ತೀರಿ. ತನ್ನ ಸ್ವಂತ ಪರಿಶ್ರಮದಿಂದ ಮೇಲೆ ಬಂದಂತಹ ವ್ಯಕ್ತಿ ಇವರು. ಸಾಮಾಜಿಕ ಕಳಕಳಿ ಇರುವ ಮೇರು ಪರ್ವತ. ಸಮಾಜದಲ್ಲಿ ಅದೇನೇ ಒಳ್ಳೆ ವಿಚಾರಗಳು ನಡೆದರೂ ಅದಕ್ಕೆ ಪ್ರತಿಕ್ರಿಯಿಸುವ ಹವ್ಯಾಸ ಆನಂದ್ ಮಹೀಂದ್ರ ಅವರದ್ದು. ಹೀಗೆ ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ನೋಡಿದ್ದಾರೆ. ಆ ಪೋಸ್ಟ್ ನೋಡಿ ಸ್ವತಃ ಆನಂದ್ ಮಹೀಂದ್ರ ಅವರೇ ಪ್ರತಿಕ್ರಿಯೆ ಕೂಡ ಕೊಡುತ್ತಾರೆ. ಅಂದು ಆನಂದ್ ಮಹೀಂದ್ರ ಅವರು ನೋಡಿದ್ದ ಪೋಸ್ಟ್ ಒಬ್ಬರು ವೃದ್ಧ ಮಹಿಳೆಯದ್ದಾಗಿತ್ತು. ಆಕೆ ಕಷ್ಟಗಳೇನೇ ಇದ್ದರೂ ತನ್ನ ಇಳಿವಯಸ್ಸಿನಲ್ಲಿಯೂ ಇಡ್ಲಿ ಮಾಡಿ ಅದನ್ನ ಒಂದು ರೂಪಾಯಿಗೆ ಮಾರಾಟ ಮಾಡಿ ಪ್ರಾಯೋಪಕಾರಿಯಾಗಿ ಜೀವನ ಸಾಗಿಸುತ್ತಿದ್ದರು. ಅದರ ವಿಡಿಯೋ ತುಣುಕು ನೋಡಿದ ಆನಂದ್ ಅವರು ಅದನ್ನ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾರೆ. ಆ ವೃದ್ಧೆಯ ಬಗ್ಗೆ ನಿಮ್ಮಲ್ಲಿ ಯಾರಿಗಾದರೂ ಗೊತ್ತಿದ್ದರೆ ನನಗೆ ತಿಳಿಸಿ ಎಂದು ಒಂದು ಪೋಸ್ಟ್ ಹಾಕುತ್ತಾರೆ. ಆಗ್ಲೇ ನೋಡಿ, ಈ ವಿಚಾರ ದೇಶದಾದ್ಯಂತ ಸದ್ದು ಮಾಡಿತ್ತು. ಹಾಗಾದ್ರೆ ಯಾರು ಆ ವೃದ್ಧೆ? ಯಾಕಾಗಿ ಬರೀ ಒಂದು ರೂಪಾಯಿಯಲ್ಲೇ ಇಡ್ಲಿ ಕೊಡುತ್ತಿದ್ದರು? ಆ ವೃದ್ಧೆಯ ಮಾಹಿತಿ ತಿಳಿದ ಆನಂದ್ ಮಹೀಂದ್ರ ಮುಂದೆ ಏನ್ ಮಾಡಿದ್ರು ಎಂಬಿತ್ಯಾದಿ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ.
ತಮಿಳುನಾಡಿನ ಕೊಯಮತ್ತೂರು ನಗರದ ವಡಿವೇಳಂ ಪಾಳ್ಯಂ ಎಂಬ ಚಿಕ್ಕ ಹಳ್ಳಿಯಲ್ಲಿರುವ ಕೆ ಕಮಲಾತಲ್ ಎಂಬ ಈ ವೃದ್ಧೆಯನ್ನ ಅಲ್ಲಿನ ಸುತ್ತಮುತ್ತಲಿನ ಜನ Idli amma ಅಂತಾಲೆ ಕರೀತಾರೆ. ಅಷ್ಟು ಫೇಮಸ್ ಇವರು ಮಾಡುವ ಇಡ್ಲಿ. ಇವರ ವಯಸ್ಸು ತಿಳಿದ್ರೆ ಎಂಥವರಿಗೂ ಆಶ್ಚರ್ಯವಾಗದೇ ಇರದು. ಎಂಬತ್ತೈದರ ವಯಸ್ಸಿನಲ್ಲಿಯೂ ಇಷ್ಟೆಲ್ಲ ಶ್ರಮಪಟ್ಟು ಇಡ್ಲಿ ಮಾರಿ ಜೀವನ ನಡೆಸುವ ಅವರು ಇತರರಿಗೆ ಮಾದರಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ದೇವರಿಗೆ ಕೈ ಮುಗಿದು ತಾನು ತಯಾರಿಸುವ ಇಡ್ಲಿ ಸಾಂಬಾರ್ ಚಟ್ನಿಗೆ ಬೇಕಾದ ಸಾಮಗ್ರಿಗಳನ್ನ ತರಲು ಸಂತೆಗೆ ತೆರಳಿ ತಂದ ತರಕಾರಿ ಕಾಳುಗಳಿಂದ ಸಾಂಬಾರ್ ಚಟ್ನಿ ಮಾಡಿ ಆರರಿಂದ ಆರು ಮುಕ್ಕಾಲು ಗಂಟೆಯ ಒಳಗೆ ತನ್ನ ಗುಡಿಸಲನ್ನೇ ಹೋಟೆಲ್ ರೀತಿ ಮಾಡಿಕೊಂಡು ಒಂದು ರೂಪಾಯಿಗೆ ಒಂದು ಇಡ್ಲಿ ಎಂಬಂತೆ ಮಾರಾಟ ಮಾಡುವ ಇವರು ಇಡ್ಲಿಗೆ ತಿನ್ನುವಷ್ಟು ಸಾಂಬಾರ್ ಚಟ್ನಿಯನ್ನ ಕೂಡ ಬಡಿಸ್ತಾರೆ. ಅಲ್ಲಿನ ಅನಂತಪುರಂನಂತಹ ಚಿಕ್ಕ ಪಟ್ಟಣದಲ್ಲಿಯೂ ಸಹ ಒಂದು ಪ್ಲೇಟ್ ಇಡ್ಲಿಗೆ ಹತ್ತು ರೂಪಾಯಿ. ಹಾಗಿರುವಾಗ ಇವರು ಒಂದು ರೂಪಾಯಿಗೆ ಮಾರುವ ಇಡ್ಲಿಯ ಜೊತೆಗೆ ದಿನಾಲು ಒಂದೊಂದು ಬಗೆಯ ಚಟ್ನಿಗಳನ್ನ ಕೂಡ ಮಾಡಿ ಬಡಿಸ್ತಾರೆ. ಅಂದ ಹಾಗೆ ಅದನ್ನ ರುಬ್ಬಲು ಇವರ ಬಳಿ ಗ್ರೈಂಡರ್ನಂತಹ ಉಪಕರಣಗಳು ಇಲ್ಲ. ಹೊಳಕಲ್ಲಿನಲ್ಲಿಯೇ ಇವರ ಕೆಲಸ. ಬೆಳಗ್ಗೆ ಆರು ಮೂವತ್ತರಿಂದ ಹಿಡಿದು ಮಧ್ಯಾಹ್ನ ಒಂದು ಮೂವತ್ತರವರೆಗೂ ಇಡ್ಲಿಯನ್ನ ಬೇಯಿಸ್ತಾರೆ. ಯಾಕೆ ಇದೇ ಕಸುಬನ್ನ ಕೈಗೆತ್ತಿಕೊಂಡ್ರು ಅಂದ್ರೆ ಅದಕ್ಕೆ ಅವರು ನೀಡುವ ಉತ್ತರ, ಇಲ್ಲಿಗೆ ಸುಮಾರು ಜನ ಕೂಲಿಕಾರರು ವಲಸೆಗೆ ಬರ್ತಾರೆ. ಅನೇಕ ವೃದ್ಧರು ಮಕ್ಕಳು ಸೇರಿದಂತೆ ಬಡತನದಲ್ಲೇ ಬಂದವರು ಅಲ್ಲಿ ನೆಲೆಸಿದ್ದಾರೆ. ಅಂತವರು ಇಪ್ಪತ್ತು ರೂಪಾಯಿ ಕೊಟ್ಟು ತಿಂದ್ರೂ ಅವರಿಗೆ ಹೊಟ್ಟೆ ತುಂಬುವಷ್ಟು ಇಡ್ಲಿ ಬೇರೆ ಹೋಟೆಲ್ಗಳಲ್ಲಿ ಸಿಗದು. ಅವರು ಹಸಿವು ನೀಗಿಸಲು ಮತ್ತೆ ತಿನ್ನಬೇಕು ಎಂದರು ಅವರ ಬಳಿ ಹಣ ಉಳಿಯದು. ಅವರ ಹಸಿವು ಹಾಗೆ ಉಳಿಯುತ್ತದೆ ಎಂದು ಕಮಲಾತಲ್ ಒಂದು ರೂಪಾಯಿಗೆ ಒಂದು ಇಡ್ಲಿಯನ್ನ ಮಾರಿ ಅವರ ಹಸಿವನ್ನ ನೀಗಿಸುವ ಪ್ರಯತ್ನ ಮಾಡಲು ಮುಂದಾಗಿದ್ದಾರೆ. ನಿಜವಾದ ಅಂಶ ಎಂದರೆ ಇಲ್ಲಿ ಆ ಇಡ್ಲಿಯ ಬೆಲೆಯಲ್ಲ, ಅವರಿಗೆ ಅಂತಹ ವಯಸ್ಸಿನಲ್ಲಿ ಇರುವ ವ್ಯವಧಾನ. ಬೆಳಗಾಯಿತು ಅಂದರೆ ಇಡ್ಲಿಯನ್ನ ಬೇಯಿಸುತ್ತಲೇ ಇರುತ್ತಾರೆ. ಅವರ ಈ ಚಿಕ್ಕದಾದ ಗುಡಿಸಲೇ ಅವರ ಹೋಟೆಲ್. ಅವರೇ ಎಲ್ಲರಿಗೂ ಸಪ್ಲೈಯರ್, ಕ್ಲೀನರ್, ಶೆಫ್ ಜೊತೆಗೆ ಓನರ್. ಮಾರುಕಟ್ಟೆಯಲ್ಲಿ ಅಕ್ಕಿಯ ಬೆಲೆ ಅಧಿಕವಾದರೂ ಕೂಡ ಅವರು ಒಂದು ರೂಪಾಯಿಗೇನೆ ಇಡ್ಲಿಯನ್ನ ಮಾರುತ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಯಾರಲ್ಲೂ ಹಣ ತೆಗೆದುಕೊಂಡಿಲ್ಲ. ಅಸಲಿಗೆ ಐದು ರೂಪಾಯಿಗೆ ಒಂದು ಇಡ್ಲಿಯನ್ನ ಮಾರುವ ಹೋಟೆಲ್ ಇಂದಿನ ದಿನಗಳಲ್ಲಿ ಎಲ್ಲಿವೆ? ಈ ಅಜ್ಜಿಯ ಹೋಟೆಲ್ ಅದ್ಭುತವೇ ಅನಿಸಿದೆ ಅಲ್ಲಿನ ಜನರಿಗೆ. ರಾಮ ಕೃಷ್ಣ ಎಂದು ಕಾಲ ಕಳೆಯಬೇಕಾದ ಇಂತಹ ವಯಸ್ಸಿನಲ್ಲಿಯೂ ದುಡಿಯುವ ಅವರ ಹಂಬಲ ಎಷ್ಟು ಜನಕ್ಕಿದೆ? ತಾನಾಯಿತು, ತನ್ನ ಕೆಲಸವಾಯಿತು, ಸದ್ಯ ತಮ್ಮ ತಮ್ಮ ಮನೆಯವರ ಹಿತಕ್ಕಾಗಿ ಬದುಕಿದ್ರೆ ಸಾಕು ಎನ್ನುವ ಜನರ ಮಧ್ಯೆ ಇಂತಹ ಸಾಮಾಜಿಕ ಕಳಕಳಿಯಿಂದ ದುಡ್ಡಿಗಾಗಿ ದುಡಿಯದೆ ಕಷ್ಟಪಟ್ಟು ಪ್ರತಿದಿನವೂ ತಪ್ಪದೆ ಮೆದುವಾದ ಇಡ್ಲಿಗಳನ್ನ ತಯಾರಿಸಿ ಬಡಿಸುವ ಇವರ ಸ್ಪಿರಿಟ್ ನಿಜಕ್ಕೂ ಪ್ರಶಂಸನೀಯವೇ ಸರಿ. ಇದಕ್ಕಾಗಿಯೇ ಅವರನ್ನ ಅಲ್ಲಿನ ಜನ Idli amma ಅಂತಾಲೆ ಕರೆಯುತ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆದ ಇವರ ಇಡ್ಲಿ ಮಾರುವ ವಿಡಿಯೋವನ್ನ ಭಾರತದಲ್ಲಿನ ಅತಿ ಶ್ರೀಮಂತರಲ್ಲಿ ಒಬ್ಬರಾದ ಆನಂದ್ ಮಹೀಂದ್ರ ಅವರು ಕೂಡ ನೋಡುತ್ತಾರೆ. ತಿಂಡಿಗಳ ಬಗ್ಗೆ ಒಲವಿರುವ ಆನಂದ್ ಅವರು ಈ ವಯಸ್ಸಿನಲ್ಲಿಯೂ ಇತರರ ಕಷ್ಟಕ್ಕೆ ಅಡುಗೆ ಮಾಡಿ ಬಡಿಸುತ್ತಿರುವ ಕಮಲಾತಲ್ ಅವರ ವಿಡಿಯೋವನ್ನ ನೋಡಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇದಕ್ಕೆ ಸುಮ್ಮನೆ ಆಗದ ಆನಂದ್ ಮಹೀಂದ್ರರವರು ಈ ವೃದ್ಧೆಗೆ ಹೋಟೆಲ್ ನಡೆಸಲು ಬೇಕಾದ ತ್ವರಿತ ಅಗತ್ಯಗಳನ್ನ ಪೂರೈಸಲು ಪ್ಲಾನ್ ಮಾಡಿಕೊಳ್ಳಿ ಎಂದು ತನ್ನ ಟೀಮ್ ಮೆಂಬರ್ಸ್ಗೆ ತಿಳಿಸಿದ್ದಾರೆ. ಅವರಿಗೆ ಅಗತ್ಯವಾದಂತಹ ಗ್ಯಾಸ್ ಸಿಲಿಂಡರ್, ಸ್ಟವ್, ಇಡ್ಲಿ ಬೇಯಿಸುವ ಸಾಧನಗಳನ್ನ ಕೊಡಿಸಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಆನಂದ್ ಅವರು ಈ ವಯಸ್ಸಿನಲ್ಲಿಯೂ ದುಡಿಯುತ್ತಿರುವ ಅವರ ಸ್ಪಿರಿಟ್ ನೋಡಿ ಅದನ್ನ ಎಲ್ಲರಿಗೂ ಮುಟ್ಟುವಂತೆ ಮಾಡಲು ಏನು ಮಾಡಿದ್ರಂದ್ರೆ ಅದನ್ನ ಎಂದಿಗೂ ಕೂಡ ಮರೆಯಲಾಗದು. ಇಂಥವರ ಸೇವೆಗೆಂದೇ ಇರುವ ಮಹೀಂದ್ರ ಕಂಪನಿಯ ಟೀಮ್ನೊಂದಿಗೆ ಮಾತನಾಡಿ ಒಂದು ಸ್ಥಳವನ್ನ ಕಮಲಾತಲ್ ಅವರಿಗಾಗಿಯೇ ಹುಡುಕಿಸಿ ಅದನ್ನ ಮರುದಿನವೇ ಅವರ ಹೆಸರಿನಲ್ಲಿ ರಿಜಿಸ್ಟರ್ ಕೂಡ ಮಾಡಿಕೊಟ್ರು. ಆ ಸ್ಥಳದಲ್ಲಿ ಕಮಲಾತಲ್ ಅವರಿಗೆ ಸರಿ ಹೊಂದುವ ರೀತಿಯಲ್ಲಿ ಹೋಟೆಲ್ ಕಟ್ಟಲು ಶುರುವಿಟ್ರು. ತಮ್ಮ ನೆನಪಿನ ಕಾಣಿಕೆಯಾಗಿ ಅವರಿಗೆ ಒಂದು ಮನೆಯನ್ನ ಎರಡು ಸಾವಿರದ ಇಪ್ಪತ್ತೆರಡರ ಮದರ್ಸ್ ಡೇ ಪ್ರಯುಕ್ತ ನೀಡಿದ್ದಾರೆ. ಅದನ್ನ ಅವರ ಕೈಯಿಂದಲೇ ಗ್ರ್ಯಾಂಡ್ ಆಗಿ ಓಪನ್ ಕೂಡ ಮಾಡಿಸಿದ್ದಾರೆ. ಇಡ್ಲಿ ಅಮ್ಮನಿಗೆ ಸರಿಹೊಂದುವ ರೀತಿಯಲ್ಲಿ ಎಲ್ಲ ಕಾಲಗಳಿಗೂ ಉಪಯೋಗವಾಗುವಂತಹ ಒಂದು ಚಂದದ ಕಿಚನ್ ಅನ್ನ ಅದರೊಳಗೆ ಕಟ್ಟಿಸಿಕೊಟ್ಟಿದ್ದಾರೆ. ಅತಿ ಆನಂದದಾಯಕ ಕೆಲಸವೆಂದರೆ ಇದೇ. ಹೀಗೆ ಆನಂದ್ ಮಹೀಂದ್ರರವರು ಇಂತಹ ಸಾವಿರಾರು ಮಂದಿಗೆ ಅವಶ್ಯ ಇರುವ ಸಹಾಯವನ್ನ ಮಾಡಲು, ಅವರನ್ನ ಮುಂದೆ ನಡೆಸಲು ತೆಗೆದುಕೊಳ್ಳುವ ನಿರ್ಧಾರ, ಕೈಗೊಂಡ ಕಾರ್ಯಗಳು ಎಂದಿಗೂ ಸ್ಮರಣೀಯ. ಆ ಒಂದು ಮಾತನ್ನ ನಾವಿಲ್ಲಿ ಹೇಳಲೇಬೇಕು. ತಮಿಳುನಾಡಿನ ರಾಜಕೀಯ ಪಕ್ಷಗಳು ಎಲ್ಲಿ ನೋಡಿದ್ರು ಅದು ಫ್ರೀ, ಇದು ಫ್ರೀ, ವೃದ್ಧರಿಗಾಗಿ ಏನೆಲ್ಲ ಮಾಡುತ್ತೇವೆ ಎನ್ನುತ್ತಾರೆ. ಸಭೆಗಳಲ್ಲಿ ಎಲ್ಲರನ್ನ ಉದ್ದೇಶಿಸಿ ಅವರ ಕಷ್ಟಗಳನ್ನ ಬಗೆಹರಿಸುವ ಇಲ್ಲ ಸಲ್ಲದ ಸುಳ್ಳು ಆಶ್ವಾಸನೆಗಳನ್ನ ನೀಡ್ತಾರೆ. ಪ್ರತಿ ಪಕ್ಷಗಳಿಗೂ ಸಿಗುವ ಹಣ, ಅದರ ನಾಯಕರು ಖರ್ಚು ಮಾಡುವ ಹಣ, ಇತರೆ ಕಾರ್ಯಕರ್ತರು ಅವರ ಸಂಪಾದನೆ, ಉನ್ನತಾಧಿಕಾರಿಗಳು ಅವರನ್ನ ನಿಭಾಯಿಸಲು ತಗುಲುವ ಖರ್ಚು, ಹೀಗೆ ಎಲ್ಲವೂ ಸೇರಿದ್ರೆ ಎಷ್ಟು ಕೋಟಿ ರೂಪಾಯಿ ಆಗಬಹುದು. ಅವರಿಗಿಲ್ಲದ ಮನೋಧರ್ಮ ಮೆರೆದು ಈ ವೃದ್ಧ ಮಹಿಳೆಗೆ ಸಹಾಯ ಮಾಡಿದ ಆನಂದ್ ಮಹೀಂದ್ರ ಮಾಡಿದ್ದು ತಪ್ಪ? ನಮ್ಮ ದೇಶದಲ್ಲಿ ಕಷ್ಟದಲ್ಲಿರುವ ಎಷ್ಟೋ ಮಂದಿಗೆ, ದೀನದಲಿತರ ಆಸರೆಗೆ, ತಮ್ಮ ವೃದ್ಧಾಪ್ಯದಲ್ಲಿಯೂ ದುಡಿದು ಬದುಕು ಕಟ್ಟಿಕೊಂಡ ಇಂಥವರಿಗೆ ಸಹಾಯ ಮಾಡುವ ಗೋಜಿಗೆ ಬರದು ಈ ವ್ಯವಸ್ಥೆ. ಇಂತಹ ಇಳಿ ವಯಸ್ಸಿನಲ್ಲಿಯೂ ಯಾರ ಮುಂದೆಯೂ ಕೈಚಾಚದೆ ತನ್ನ ಕೈಲಾದ ಸಮಾಜ ಸೇವೆ ಮಾಡುತ್ತಾ ದುಡಿಯುತ್ತಾ ಬರುವ ಕಮಲಾತಲ್ ಅಜ್ಜಿಯ ಸೇವೆ ನಿಜಕ್ಕೂ ಸ್ಫೂರ್ತಿದಾಯಕವಾದದ್ದು. ನಮ್ಮ ರಾಜಕೀಯ ವ್ಯವಸ್ಥೆಗಳಲ್ಲಿಯ ಡೊಳ್ಳು ಮಾತಿನ ಮುಂದೆಯೂ ಸಹ ಈ ಅಮ್ಮನ ಸೇವೆ ಎಲ್ಲರಿಗೂ ಒಂದು ನಿದರ್ಶನ, ಉದಾಹರಣೆಯಾಗಿದೆ. ಈ ಎಲ್ಲ ವಿಚಾರಗಳು ಕಮಲಾತಲವರಿಗೆ ಅರ್ಥವಾಗದೆ ಹೋದರೂ ಈ ಅಮ್ಮ ಅವರು ಮಾಡಿ ಬಡಿಸುವ ಇಡ್ಲಿಯ ಬೆಲೆ ಎಂದಿಗೂ ಒಂದೇ ರೂಪಾಯಿ ಎನ್ನುವಷ್ಟು ಧಾರಾಳ ಮನಸ್ಸಿನವರು. ಏತಕ್ಕಾಗಿ ಆಸೆ ಪಡಬೇಕು ಎಂದು ಮಾತನಾಡುವ ಇವರು ಎಂತಹ ಕಷ್ಟದ ದಿನಗಳಲ್ಲಿಯೂ ಯಾರಿಂದಲೂ ಯಾವುದೇ ಪ್ರತಿಫಲವನ್ನ ನಿರೀಕ್ಷೆ ಮಾಡದೆ ತನ್ನ ಕಸುಬನ್ನ ಮುನ್ನಡೆಸುತ್ತಿರುವ ಇವರನ್ನ ಎಷ್ಟು ಹೊಗಳಿದ್ರೂ ಸಾಲದು. ಕಮಲಾತಲವರು ಜೀವನದಲ್ಲಿ ಸೋತ ಅದೆಷ್ಟೋ ಮಂದಿಗೆ ಸ್ಫೂರ್ತಿಯಾಗಲಿ. ಅವರ ನೈಜತೆಯನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಹಸಿದವರಿಗೆ ಅಮ್ಮನಾಗಿ ಇಷ್ಟು ವಯಸ್ಸಿನಲ್ಲಿಯೂ ಸಾಮಾಜಿಕ ಕಳಕಳಿ ಹೊಂದಿ ದುಡಿಯುವ ಈ ಮಾತೃ ಹೃದಯಕ್ಕೆ ನಮನಗಳನ್ನ ಹೇಳುತ್ತಾ ಇಂದಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಈ ಅಜ್ಜಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ.